ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸೊಪ್ಪು ಬೇಳೆ ಹುಳಿ ಸಿಂಪಲಾಗಿ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ನಿಮ್ಮ ತಮ್ಮನೇಲಿ ನೋಡಿದಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಇವಾಗ ನೋಡಿ, ಸೊಪ್ಪು ಬೇಳೆ ಹುಳಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಾ ಈ ಶೈಲಿಲಿ ಮಾಡಿ ಎಲ್ಲ ಸೊಪ್ಪು ಚೆನ್ನಾಗಿ ಹೆಚ್ಕೊಂಡು ನೀಟಾಗಿ ತೊಳೆದು ಮೂರ್ನಾಲ್ಕು ಸಲ ಹಾಕ್ಕೊಂಡಿದ್ದೀನಿ. ಈ ಕುಕ್ಕರಿಗೆ ಅದನ್ನು ಸೊಪ್ಪು ಹಾಕ್ಕೊಂಡು ನೀಟಾಗಿ ಸಣ್ಣಕ್ಕೆ ಹೆಚ್ಕೋತೀವಿ ನಾವು, ಬೇರೆ ಏನು ರುಬ್ಬಲ್ಲ, ಸೊಪ್ಪೆಲ್ಲ ರುಬ್ಬಲ್ಲ. ಸೊಪ್ಪನ್ನೇ ಸಣ್ಣಕ್ಕೆ ಹೆಚ್ಕೊಂಡು ಅದ್ರ ಜೊತೆಗೆ ನಾವು ತೊಗರಿಬೇಳೆ ಆ್ಯಡ್ ಮಾಡಿಕೊಂಡು ತೊಗರಿಬೇಳೆ ಹಾಕ್ಕೊಂಡು ಇದ್ದೀನಿ. ಆಮೇಲೆ ಇದು ಫ್ರೆಶ್ ಆಗಿರೋದು ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕೂಗಕ್ಕಿಟ್ಟಿದ್ದೀನಿ. ಕೂಗಿದ ಮಾಡಿ ನೋಡಿ, ಈ ಕಡೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಟೊಮೊಟೊ, ಈರುಳ್ಳಿ, ತೆಂಗಿನ ತುರಿ, ಹಸಿ ತೆಂಗಿನ ತುರಿ, ಸ್ವಲ್ಪ ಹುರ್ಗಡ್ಲೆ, ಜಾಸ್ತಿ ಹಾಕಬೇಕು, ಸ್ವಲ್ಪ ಹುರ್ಗಡ್ಲೆ, ಇದಿಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಕಡೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ ನೋಡಿ ಇವಾಗ ನೀಟಾಗಿ. ಈ ಕಡೆ ಹುಣಸೆ ಹುಳಿ ನೆನೆಸಿದ್ದೀನಿ ಸಾಂಬಾರಿಗೆ, ಹುಳಿ. ಈ ಕಡೆ ಮಸಾಲೆ ಎಲ್ಲ ರುಬ್ಕೊಂಡು ಇದಕ್ಕೆ ಇದೇ ಮಸಾಲೆಗೆ ಹುಳಿ ಪುಡಿ ಹಾಕ್ಕೊಂಡು ಇನ್ನೊಂದೆರಡು ಸಲ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಸೊಪ್ಪು ಬೇಳೆ ಎಲ್ಲ ಬೆಂದಿದೆ. ನೀಟಾಗಿ ಪಾತ್ರೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಶಿಫ್ಟ್ ಮಾಡಿದ್ಮೇಲೆ ಇದನ್ನು ಒಲೆ ಮೇಲಿಟ್ಟು ಒಲೆ ಮೇಲಿಟ್ಟು ಹುಣಸೆ ಹುಳಿನ ಬಿಟ್ಟು ಅದ್ರ ಜೊತೆಗೆ ಮಸಾಲೆ ಏನು ರುಬ್ಬಿದ್ದೆ ಆ ಮಸಾಲೆನೆಲ್ಲ ನೀಟಾಗಿ ಹಾಕಿ ಸಾಂಬಾರನ್ನ ಮರಳಕ್ಕೆ ಇಡ್ತೀನಿ. ನೋಡಿ, ಅಲ್ಲಿ ಮಧ್ಯೆ ಮೆಣಸಿನ್ಕಾಯಿ ಇದೆ, ಎಷ್ಟು ಚೆನ್ನಾಗಿದೆ, ಮರಳ್ತಾ ಇದೆ, ಸೂಪರಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. ನನ್ನ ಮಗಳಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬ ಇಷ್ಟ. ಅದಕ್ಕೆ ನೀಟಾಗಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮರಳಿದ ಮೇಲೆ ನೀಟಾಗಿ ಇಂಗು, ಮೆಣಸಿನ್ಕಾಯಿ, ಸಾಸಿವೆ ಹಾಕಿ ಒಗ್ಗರಣೆ ಮಾಡಿ ಕೊಡಿ, ಸೂಪರಾಗಿರುತ್ತೆ. ತಿಂದು ನೋಡಿ, ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊಪ್ಪು ಬೇಳೆ ಹುಳಿ ಸಖತ್ತಾಗಿರುತ್ತೆ. ಅದನ್ನೇ ನಾನು ಮಾಡಿದ್ದೀನಿ, ನೀವು ಕೂಡ ಮಾಡಿ ನೋಡಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕೆ ನನಗೆ ತುಂಬ thanks. ಹಾಗಾಗಿ ನನ್ನ ಮ ನನ್ನ ವಿಡಿಯೋಗಳನ್ನ ನೋಡ್ತಾಯಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಓಕೆ.